ಸಮಾಜ ಪರವಾಗಿ ಮಾಡಲಿಲ್ಲ, ಬರೇ ಯತ್ನಾಳು ಬಿಜೆಪಿ ಪರವಾಗಿ ಹೋದ್ರು, ಹಾಗಾಗಿ ಅದಕ್ಕೆ ಬೀಗ ಹಾಕ್ಸಿದ್ವಿ ಅಂತ ಹೇಳಿದ್ರು.
ಹಾಕ್ಸ್ಲಿ ಬೀಗ, ಸಮಾಜಕ್ಕೆ ಬೀಗ ಹಾಕಿದ್ದಾರೆ. ಮಠಗಳಿಗೆ ಬೀಗ ಹಾಕುವುದು, ಶಾಲೆಗಳಿಗೆ ಬೀಗ ಹಾಕುವುದು ಅಂದ್ರೆ ಆ ವಂಶದ ನಿರ್ವಂಶ ಆಗುವಂಥ ಕಾಲ ಬಂದಿದೆ ಅಂತ. ದೇವ್ರ ಹಣ ತಿಂದವರು, ಮಠಗಳ ಮೇಲೆ ಅತ್ಯಾಚಾರ ಮಾಡೋದವರು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾರೂ ಯಾವ ಮನೆತನೂ ಉಳಿದಿಲ್ಲ. ಮಠಕ್ಕೆ ಎಂದೂ ಬೀಗ ಹಾಕೋದು ಒಬ್ಬ ರಾಜಕಾರಣಿ ಕೆಲಸ ಅಲ್ಲ. ಅವ್ರು ಮಾಡ್ತಾರೆ, ಅದನ್ನು ಯಾರು ಮಾಡ್ಯಾರಲ್ಲ ಅವ್ರ ಮನೆಯೇ ಮುರಿದು ಹೋಗ್ತದೆ, ಏನೋ ನಮಗೇನಾಗೋದಿಲ್ಲ.
ಯತ್ನಾಳ್ ಅವ್ರು ಮತ್ತೆ ಬಿಜೆಪಿಗೆ ಬರ್ತಾರಂತ ಸಿಹಿ ಸುದ್ದಿ.
ನೋಡೋಣ, ಬರ್ತಾರೋ ಹೊಸ ಪಕ್ಷ ಕಟ್ತಾರೋ ಏನು ಮುಂದಿನ ದಿವ್ಸನಾಗ ಹೇಳ್ತಾನೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.